नमस्कार, मैं हूं शिवानी और आप देख रहे हैं Bijapur Express. चलते हैं खबरों की ओर।
ಅರಣ್ಯ ಪ್ರದೇಶದಲ್ಲಿ ಇಟ್ಟಿದೀವಿ ಅಂತ ಒಂದು ಖುಷಿಯಲ್ಲಿ ಹೇಳ್ಬೋದು ನಾವೀಗ. ಇದು ಇವತ್ತಿಲ್ಲಿ ಎದಕ್ ಸೇರ್ಕೊಂಡಿವಿ, ಎದಕ್ ಈ ಕಿಟ್ ವಿತರಣೆ ಎದಕ್ ಮಾಡ್ತಾ ಇದೀವಿ? ನಾನ್ ಸುಮಾರು ನಾಲ್ಕು ವರ್ಷ ಇದ್ದಾಗಿಂದ ನಾನು ಇದೇ ಕಾಡುಗಳು ಅಡ್ಡಾಡ್ತಾ ಇದ್ದೆ. ಕಬಿನಿ ಆಗ್ಲಿ, ಬಂಡೀಪುರ ಆಗ್ಲಿ, ಕಾಡೊಳಗೆ ಹೋಗ್ತಾ ಇದ್ದೆ. ನಾನು ಹನ್ನೆರಡು ವರ್ಷ ಇದ್ದಾಗ ಬಂಡೀಪುರಲ್ಲಿ ಒಂದ್ಸತಿ ಸಫಾರಿ ಹೋದಾಗ ನಾವು ಅದೇ ಸಫಾರಿ ಜೀಪ್ ಅಲ್ಲಿ ಇದ್ವಿ. ಅವಾಗ ಒಬ್ಬ ಫಾರೆಸ್ಟ್ ಗಾರ್ಡ್ ಬಂದ್ರು. ಈಚಿ ಕಡೆ ಒಂದು ಸ್ಲಾತ್ ಬೇರ್ ಇದೆ, ಕರಡಿ ಇದೆ, ಇನ್ನೊಂದು ಎರಡ್ ನೂರು ಮೀಟರ್ ಮುಂದೆ ಒಂದು ಟೈಗರ್ ಇದೆ. ನಾವು ಸಫಾರಿ ಜೀಪ್ ಅಲ್ಲಿ ಇದೀವಿ, ಬಟ್ ಒಬ್ಬರು ಫಾರೆಸ್ಟ್ ಗಾರ್ಡ್, ವಯಸ್ಸೊಂದು ಐವತ್ತು ಐವತ್ತೈದು ಆಗಿರ್ಬೋದು, ಶೂ ಇಲ್ಲದೆ, ಮಳೆಗಾಲದಲ್ಲಿ ಜಾಕೆಟ್ ಇಲ್ಲದೆ, ಛತ್ರಿ ಇಲ್ಲದೆ, ಬರೀ ಒಂದ್ ಕೈಯಲ್ಲಿ ಮಚ್ಚ ಹಿಡ್ಕೊಂಡು ಪಕ್ಕ ಅಲ್ಲೇ ಸ್ಲಾತ್ ಬೇರ್ ಅಲ್ಲೇ ಬಾಜುಕೆ ಇದ್ರೂನು ಬರೀ ಶೂ ಇಲ್ಲದೆ ನಡ್ಕೊಂಡು ಹೋಗ್ತಾ ಇದ್ರು. ನಾವು ಸಫಾರಿ ಜೀಪ್ ಅಲ್ಲಿ ಎ ಪಿ ಸಿ ಕ್ಯಾಂಪ್ ವರ್ಗೂ ಬಿಟ್ಟು ಬಂದ್ವಿ. ನಾನ್ ಚಿಕ್ಕವನಿದ್ದಾಗಿಂದಲೂ ಈ A P C camp watchers, staff, ಗಾರ್ಡ್ಗಳಿಗೆ ಏನಾದ್ರು ಹುಲಿ ನೋಡಿದ್ರ ಏನ್ ಮೂವ್ಮೆಂಟ್ ಆಗ್ತಾ ಇದೆ, ಏನ್ ಜಂಗಲಲ್ಲೆಲ್ಲ ಕೇಳ್ತಾ ಇದ್ದೆ. ಹಾಗೆ ಈ ಅರಣ್ಯ ಇಲಾಖೆಗೂ ನಾವು ಸಿ ಎಸ್ ಆರ್ ಇಂದ ಏನ್ ಮಾಡ್ಬೋದು, ಕೆ ಎಸ್ ಡಿ ಎಲ್ ಇಂದ ನಾವು ಗಂಧದ ಮರ ಉಪಯೋಗಿಸ್ಕೊಂತೀವಿ, ವಾಪಸ್ ನಾವು ಅರಣ್ಯ ಇಲಾಖೆಗೆ ಏನ್ ಮಾಡಬಹುದು ಅಂತ ಒಂದು ವಿಚಾರ ಬಂದಾಗ ನಾವು ಅವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬರೀ ಕ್ವಾರ್ಟರ್ಸ್ ಕಟ್ಟಿ ಅಥವಾ ಬರೀ ಬಂಡೀಪುರ, ಭದ್ರಾ ಒಂದ್ ಎರಡ್ ಕಡೆ ಇಂಪ್ಯಾಕ್ಟ್ ಆಗೋ ಬದಲು ಇಡೀ ಕರ್ನಾಟಕದ ಫಾರೆಸ್ಟ್ ಸಿಬ್ಬಂದಿಗಳಿಗೆ ನಾವು ಏನ್ ಮಾಡ್ಬೋದು, ಅದು ಈ ಮುಂಚೂಣಿ ಫ್ರಂಟ್ ಲೈನ್ ಫಾರೆಸ್ಟ್ ಸ್ಟಾಫ್ ಏನಿದಾರಲ್ಲ, guard, A P C watchers, ಮಾವುತಗಳು, ಡ್ರೈವರ್ಗಳು, ಇವ್ರಿಗೆ ಏನ್ ಮಾಡ್ಬೋದು ಅಂತ ಒಂದ್ ವಿಚಾರ ಬಂದಾಗ ಆ ಸ್ಟೋರಿ ನೆನಪು ಬಂತು ನನ್ಗೆ. ಶೂ ಇಲ್ಲದೆ, ಮಳೆಗಾಲದಲ್ಲಿ ಜಾಕೆಟ್ ಇಲ್ಲದೆ, ಕರಡಿ ಟೈಗರ್ ಮುಂದೆ ಹೋಗ್ತಾರಲ್ಲ, ಇಂಥ ಮುಂದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆರ್ಮಿ ಇದ್ದಂಗೆ, ಆರ್ಮಿಗಳು ಹೆಂಗ್ ಬಾರ್ಡರ್ ಅಲ್ಲಿ ಇರ್ತಾರೆ ಹಂಗೆ ಫಾರೆಸ್ಟ್ ಸ್ಟಾಫ್ ಫಾರೆಸ್ಟ್ ಅಲ್ಲಿ ಪ್ರಾಣಿಗಳು ಕಾಪಾಡ್ತಾರೆ. ಆ ರೀತಿಯಿಂದ ಇವ್ರಿಗೆ ಯಾಕೆ ಒಂದ್ ಏನೋ ಮಾಡ್ಬಾರ್ದಂತ ಒಂದ್ ಕಿಟ್ ರೆಡಿ ಮಾಡಿ, ಆ, ನಮ್ಮ ತಂದೆ ಆದಂತ ಶ್ರೀ ಎಂ ಬಿ ಪಾಟೀಲ್ ರವರು ಅವರು ಒಂದು ಒಂದ್ ವರ್ಷ ಆಲ್ಮೋಸ್ಟ್ ವಿಚಾರ ಮಾಡಿ ಬ್ಯಾಗ್ ಅನ್ನ ಹೆಂಗ್ ಡಿಸೈನ್ ಮಾಡ್ಬೇಕು, ಮಚ್ ಗಿಚ್ ಹಾಕಿದ್ರೆ ಬ್ಯಾಗ್ ಹರಿಬಾರ್ದು, ಸುಮ್ನೆ ಕೊಟ್ರೆ ಒಂದ್ ವರ್ಷ ಆರು ತಿಂಗಳು ಉಪಯೋಗಿಸಿ ಹೋಗ್ಬಾರ್ದಂತ ಒಂದ್ ಕಿಟ್ ಅಲ್ಲಿ ಒಂದ್ ವಾಟರ್ ಪ್ರೂಫ್ ಬ್ಯಾಗ್, ಒಂದ್ ವಾಟರ್ ಪ್ರೂಫ್ ಜಾಕೆಟ್, ಹುಡ್ ಬರುವಂತದ್ದು, ಅಂದ್ರೆ ಜಿಪ್ ತೆಗೆದ್ರೆ ಒಂದ್ ಹುಡ್ ಬರುವಂತದ್ದು, ಅಲ್ಯೂಮಿನಿಯಂ ವಾಟರ್ ಬಾಟಲ್, ಅಂದ್ರೆ ಪ್ಲಾಸ್ಟಿಕ್ ನೀವು ಆಮೇಲೆ ಫಾರೆಸ್ಟ್ ಅಲ್ಲಿ ಲಿಟರ್ ಆಗ್ಬಾರ್ದು ಅಂತ ಒಂದ್ ವಾಟರ್ ಬಾಟಲ್ ಹಾಗೂ ಮಿಲಿಟರಿ ಗ್ರೇಡ್ ಶೂಸ್ ಮ್ಯಾನುಫ್ಯಾಕ್ಚರ್ ಮಾಡಿ ಎಲ್ಲ ಒಂಬತ್ ಸಾವಿರದ ಏಳ್ನೂರು ಏನ್ ವರ್ಕಿಂಗ್ ಸ್ಟಾಫ್ ಇದೆ, ಫ್ರಂಟ್ ಲೈನ್ ಸ್ಟಾಫ್ ಏನಿದೆ ಇಡೀ ಕರ್ನಾಟಕದಲ್ಲಿ, ನಾವು ಉತ್ತರ ಕರ್ನಾಟಕಕ್ಕೂ ಮುಟ್ಟಬೇಕು, ಕ್ಯಾನ್ರಾ ಕರ್ನಾಟಕಕ್ಕೂ ಮುಟ್ಟಬೇಕು, ಕೊಡಗು, ಮೈಸೂರು, ಬಂಡೀಪುರ್, ಕಬಿನಿ ಎಲ್ಲಾ ಸಿಬ್ಬಂದಿಗಳಿಗೂ ಮುಟ್ಟಂತ ಒಂದು ಈ ಕಿಟ್ ವಿತರಣೆಯನ್ನು ನಾವು ಮಾಡ್ತಾ ಇದೀವಿ ಕೆ ಎಸ್ ಡಿ ಎಲ್ ಜೊತೆ ಸೇರಿ.
ಸೊ ನಂದೇನಂದ್ರೆ ಈ ಹಸಿರು ಯೋಧರು, ಈ ಗ್ರೀನ್ ವಾರಿಯರ್ಸ್ ಏನಿದಾರಲ್ಲ, ಪ್ರತಿ ಒಬ್ಬರಿಗೂ ಏನಾದ್ರು ಒಂದ್ ಚಲೋ ಆಗ್ಲಿ, ಕಿಟ್ ಬಂದು ಮಳೆಗಾಲ ಟೈಮ್ ಆಗ್ಲಿ ಅಥವಾ ನೀರ್ ತಗೊಂಡ್ ಹೋಗಕ್ಕಾಗ್ಲಿ, ಒಂದೇನಾದ್ರು ಒಂದ್ ಒಳ್ಳೆ ಕಿಟ್ ಕೊಟ್ಟು ಅವರಿಗೆ ಒಂದ್ ಏನಾದ್ರು ಒಳ್ಳೆ ಇಂಪ್ಯಾಕ್ಟ್ ಆಗ್ಲಿ ಅಂತ ಇದೊಂದು ಕಾರ್ಯಕ್ರಮ ನಾವು ಇವತ್ತು ಇಟ್ಕೊಂಡು ಅದೇ ಅದೇ ಇವತ್ತಿನ ಈ ಕಾರ್ಯಕ್ರಮದ ಒಂದು ಯೋಜನೆ. Thank you.
ಇಡೀ ರಾಜ್ಯದಲ್ಲಿ one of the most drought prone area ಅಂತ ಇರುವಂತಹ ಒಂದು ಸಂದರ್ಭ. ಸೊ ಅರಣ್ಯೀಕರಣ ಮಾಡಬೇಕು ಅನ್ನುವಂತ ದೃಷ್ಟಿಯಿಂದ ಸಾಕಷ್ಟು ಈ ಅರಣ್ಯೀಕರಣ, ಅರಣ್ಯ ಇಲಾಖೆಯಿಂದ ಫಾರೆಸ್ಟ್ ಕವರ್ ತುಂಬಾ ಕಡಿಮೆ ಇರುವಂತಹ ಒಂದು ಪ್ರದೇಶವಾಗಿರುವಂತಹ ಜಿಲ್ಲೆ, less than one percent forest cover. So ಈ ರೀತಿ ಇರುವಂತಹ ಸಿಚುವೇಶನ್ ನಲ್ಲಿ ಈ ಅರಣ್ಯ ಪ್ರದೇಶವನ್ನು ಹೆಚ್ಚಿಗೆ ಮಾಡಬೇಕು, ಅಫಾರೆಸ್ಟೇಷನ್ ಆಕ್ಟಿವಿಟೀಸ್ ಅನ್ನು ಹೆಚ್ಚಿಗೆ ಮಾಡಬೇಕು ಅನ್ನುವಂತ ದೃಷ್ಟಿಯನ್ನು ಇಟ್ಟುಕೊಂಡು ಜಿಲ್ಲಾ ಉಸ್ತುವಾರಿ ಸಚಿವರು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ.
ಕ್ಯಾಮ್ರಾ ತೋದು ನಾನು.
ಅದು ಈಗ ನಮಗೆ ಗ್ಲೋಬಲ್ ಪ್ಲಾಟ್ಫಾರ್ಮ್ ನಲ್ಲಿ ನಮಗೆ ಒಂದು ರೆಕಗ್ನಿಷನ್ ಸಿಗುವಷ್ಟು ನಮಗೆ ತಗೊಂಡು ಹೋಗಿದೆ. ಯಾಕಂತ ಹೇಳಿದ್ರೆ ನ್ಯೂಯಾರ್ಕ್ ಟೈಮ್ಸ್ ನಲ್ಲಿ ಆ ರೀತಿ ಒಂದು ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ ನಲ್ಲಿ ಒಂದು ನ್ಯೂಸ್ ಬರ್ಬೇಕಂತ ಹೇಳಿದ್ರೆ ಅದು ಅಷ್ಟು ಸಾಮಾನ್ಯವಾಗಿ ಒಂದು ರೆಕಗ್ನಿಷನ್ ಸಿಗುವಂತಹ ಒಂದು ಮ್ಯಾಟರ್ ಅಲ್ಲ.
ಸ್ಕ್ರಿಪ್ಟ್ ರೆಡಿ ಮಾಡ್ತಾರೆ, ರೆಡಿ ಮಾಡ್ತಾರೆ. ಚಡಚಣ
ಅದರ ಔಟ್ಕಮ್ ಬರಬೇಕು, ಎಲ್ಲಿ ನೀಡ್ ಇದೆಯೋ ಆ ದೂರದೃಷ್ಟಿಯಿಂದ ಮಾಡಿರುವಂತಹ ಒಂದು ಇಂಟರ್ವೆನ್ಷನ್ ಇಂದ ಈಗ ಅದರದ್ದು ನಮಗೆ ಬೆನಿಫಿಟ್ ಸಿಗ್ತಾ ಇದೆ.
ಇದ್ದಾರ ಚಡಚಣ
ಬೆನಿಫಿಟ್ಸ್ ಅಂತ ಹೇಳಿದ್ರೆ ಡೈರೆಕ್ಟ್ ಬೆನಿಫಿಟ್ಸ್. ಡೈರೆಕ್ಟ್ ಬೆನಿಫಿಟ್ಸ್ ಅಂದ್ರೆ ಓವರ್ ಆಲ್ ಟೆಂಪರೇಚರ್ ಕಡಿಮೆ ಆಗಿರುವಂತದ್ದು, ಮತ್ತೆ ಯಾವುದು ಈ ವನ್ಯಜೀವಿಗಳಿದೆಯವಲ್ಲ ಅವೆಲ್ಲ ಸಾಕಷ್ಟು ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇರುವಂತದ್ದು, ಪಕ್ಷಿಗಳು ನೋಡ್ಲಿಕ್ಕೆ ಸಿಗ್ತಾ ಇರುವಂತದ್ದು, ಮತ್ತೆ ಅಂತರ್ಜಲ ಮಟ್ಟ ಹೆಚ್ಚಿಗೆ ಆಗಿರುವಂತದ್ದು, ಎಲ್ಲವೂ ಕೂಡ ಇದೆಲ್ಲವೂ ಕೂಡ ಅಬ್ಜೆಕ್ಟಿವ್ ಔಟ್ಕಮ್ಸ್.
ಯಾವ
ಅಂದ್ರೆ ಇವತ್ತಿನ ಡೇಟ್ಗೂ ಮತ್ತೆ ಈ ಅರಣ್ಯೀಕರಣ ಆಗೋಕ್ಕಿಂತ ಮುಂಚೆ ನಾವು ನೋಡಿದ್ರೆ ಇದಕ್ಕೆ ಎರಡಕ್ಕೂ ಇರುವಂತಹ ಅಂತರವನ್ನು ನಾವು ಮೆಷರ್ ಮಾಡಿ ನೋಡ್ಲಿಕ್ಕೆ ಸಿಗ್ತಾ ಇರುವಂತಹ ಔಟ್ಕಮ್ಸ್, ಇದನ್ನೆಲ್ಲ ಆಧಾರಿಸಿ ಒಂದು ಗ್ಲೋಬಲ್ ಪ್ಲಾಟ್ಫಾರ್ಮ್ ನಲ್ಲಿ ನಮ್ಮ ಜಿಲ್ಲೆಗೆ ಒಂದು ರೆಕಗ್ನಿಷನ್ ಸಿಕ್ಕಿದೆ.
ಹಾಕ್ಲ ನಿಮ್ಗೆ? ಹಾಂ,
ಇಲ್ಲಿಗೆ ಅದು ನಿಲ್ಬಾರದು, ಅದನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕು ಅನ್ನುವಂಥ ದೃಷ್ಟಿಯಿಂದ ಈಗ ಬೇರೆ ಬೇರೆ ಆಕ್ಟಿವಿಟೀಸ್, ಅದರಲ್ಲಿ ಪ್ರಮುಖವಾಗಿ ಜಿಲ್ಲೆಯಲ್ಲಿ ಈ ವೃಕ್ಷ ವೃಕ್ಷೋತ್ಥಾನ ಅಂತ ಒಂದು ಮ್ಯಾರಥಾನ್ ಕಾರ್ಯಕ್ರಮ, ಅದರಲ್ಲಿ environmental conservation and heritage conservation ಅನ್ನು ಥೀಮ್ ಆಗಿ ಇಟ್ಟುಕೊಂಡು ಕೂಡ ಸಾಕಷ್ಟು ವರ್ಷಗಳಿಂದ ಈ ಒಂದು ಮ್ಯಾರಥಾನ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ.
ವಾಟ್ಸಪ್ ಮಾಡಲ ನಿಮ್ಗೆ?
ಅದರಲ್ಲೂ ಕೂಡ ಈ ಅವೇರ್ನೆಸ್ ಆಗ್ಬೇಕು ಮತ್ತೆ ಪ್ಲಾಂಟೇಶನ್ಸ್ ಆಗ್ಬೇಕು ಅನ್ನುವಂತಹ ದೃಷ್ಟಿ ಇದೆ. ಸೊ ಓವರ್ ಆಲ್ ನಮ್ ಜಿಲ್ಲೆಗೆ ಅರಣ್ಯೀಕರಣ ಎಷ್ಟು ಇಂಪಾರ್ಟೆಂಟ್, ಯಾಕಂತ ಹೇಳಿದ್ರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಕರೀತಾರೆ. ತುಂಬಾ ಸುಲಭ ಹೇಳುವಂಥದ್ದು, ಡೆವಲಪ್ಮೆಂಟ್ ಅಂತ ಹೇಳುವಂಥದ್ದು ತುಂಬಾ ಸುಲಭ, ಬಟ್ ಸುಸ್ಥಿರ ಅಭಿವೃದ್ಧಿ ಅಂತ ಹೇಳಿ ನಾವು ಮಾತಾಡ್ಬೇಕಂತ ಹೇಳಿದ್ರೆ ಅಭಿವೃದ್ಧಿ ಮಾಡಬೇಕಾದ್ರೆ ಅದಕ್ಕೆ ಯಾವ ರೀತಿಯಾದಂತಹ ಪರಿಣಾಮ ಆ ಪರಿಸರ ಮೇಲೆ ಬೀಳ್ತದೆ ಅನ್ನುವಂಥದ್ದನ್ನ ಅರಿತುಕೊಂಡು ಆ ಅಭಿವೃದ್ಧಿ ಯೋಜನೆಯನ್ನು ರೂಪುರೇಷೆ ನಾವು ಮಾಡ್ಕೊಂಡು ಮಾಡಿದ್ರೆ ಅದು ಸುಸ್ಥಿರ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಆ, ಜಿಲ್ಲೆಯಲ್ಲಿ ಬರುವಂತಹ ಅಭಿವೃದ್ಧಿ ಬಂದರೂ ಕೂಡ ಎಷ್ಟು ಮಟ್ಟಕ್ಕೆ ನಾವು ನಾವು ಅಫಾರೆಸ್ಟೇಷನ್ ಆಕ್ಟಿವಿಟೀಸ್ ಮಾಡಬೇಕು, ಎಷ್ಟು ನಾವು ಮರಗಳನ್ನು ಫಾರೆಸ್ಟ್ ಕವರ್ ಅನ್ನು ಲೂಸ್ ಮಾಡ್ತಾ ಇದ್ದೇವೆ, ಅದನ್ನೆಲ್ಲ ಲೆಕ್ಕ ಮಾಡಿಕೊಂಡು ನಮ್ಮ ಅಭಿವೃದ್ಧಿಯನ್ನು ನಾವು ನೋಡ್ಕೊಂಡು ಹೋಗ್ಬೇಕಾಗ್ತದೆ. ಆ ದೃಷ್ಟಿಯಿಂದ ಅರಣ್ಯ ಇಲಾಖೆಯಲ್ಲಿಂದ ಆ, ನಮ್ಮ ಸಿ ಸಿ ಎಫ್ ಸಾಹೇಬರು ಮಂಜುನಾಥ್ ಸವಾನ್ ಸಾಹೇಬರು ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಅವರು ಗದಗ್ನಲ್ಲಿ ಇದ್ದಾಗಲೂ ಕೂಡ ನನಗೆ ಪರಿಚಯ ಆಗಿರುವಂತವರು. ಸಾಕಷ್ಟು ಆ, ಅರಣ್ಯೀಕರಣದಲ್ಲಿ ಇಂಟ್ರೆಸ್ಟ್ ತಗೊಂಡು ಗದಗ ಜಿಲ್ಲೆಯಲ್ಲೂ ಮಾಡಿದ್ದಾರೆ. ಈಗ ಬೆಳಗಾವಿ ಸಿ ಸಿ ಎಫ್ ಆಗಿ ಬಂದಿದ್ದಾರೆ. ಈ ಎಂಟೈರ್ ಸರ್ಕಲ್ ನಲ್ಲಿ ಸಾಕಷ್ಟು ಅಫಾರೆಸ್ಟೇಷನ್ ಆಕ್ಟಿವಿಟೀಸ್ ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಟೆರಿಟೋರಿಯಲ್ ಫಾರೆಸ್ಟ್ರಿ ಆಗಿರ್ಬೋದು, ಸೋಷಿಯಲ್ ಫಾರೆಸ್ಟ್ರಿ ಆಗಿರ್ಬೋದು, ಮತ್ತೆ ಕೆ ಬಿ ನಲ್ಲಿ ಎಲ್ಲರನ್ನೂ ಒಳಗೊಂಡು ಆ, ಮಾನ್ಯ ಸಚಿವರ ನೇತೃತ್ವದಲ್ಲಿ ಈ ಒಂದು ಅಫಾರೆಸ್ಟೇಷನ್ ಕಾರ್ಯಕ್ರಮ ಆಗ್ತಾ ಬಂದಿದೆ. ಮುಂದಿನ ದಿನಗಳಲ್ಲೂ ಇದು ಜಿಲ್ಲಾಡಳಿತಕ್ಕೂ ಕೂಡ ಆ, ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಇದನ್ನು ಮುಂದೆ ತಗೋಬೇಕು ಅನ್ನುವಂತ ಒಂದು ಆಸಕ್ತಿ ಇದೆ. ತಮ್ಮ ಮಾರ್ಗದರ್ಶನದಲ್ಲಿ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೇವೆ ಅಂತ ಹೇಳಿ ನನಗೆ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರುವಂತ ಕೆ ಎಸ್ ಡಿ ಎಲ್ organiser ಎಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಈ ಕಾರ್ಯಕ್ರಮ ನಡೀತಾ ಇದೆ. ಒಂದಾನೊಂದು ಕಾಲದಲ್ಲಿ ಬಿಜಾಪುರ ಅಂತಂತಂದ್ರೆ ಬರಗಾಲ ಜಿಲ್ಲೆ ಅನ್ನುವಂತ ಒಂದು ಹಣೆಪಟ್ಟಿಯನ್ನ ಕಟ್ಕೊಂಡಿತ್ತು. ಫೆಮೈನ್ ಸೆಂಟರ್ ಕೂಡ ಇಲ್ಲಿ ಬ್ರಿಟಿಷರ ಕಾಲದಲ್ಲಿ ಇತ್ತು ಅನ್ನೋದನ್ನ ನಾವೆಲ್ಲ ನೆನ್ಪಿಟ್ಕೊಳ್ಬೇಕಾಗತ್ತೆ. ಕುಡಿಯೋ ನೀರಿಗೂ ಕೂಡ ಸಾಕಷ್ಟು ರೀತಿಯಾದಂತಹ ಜನರು ಕಷ್ಟಪಡುವಂತಹ ಸಾಕಷ್ಟು ವಿಚಾರಗಳನ್ನ, ವಿಷಯಗಳನ್ನ ನಾವು ಸುಮಾರು ವರ್ಷ ನಾವು ನೋಡಿದೀವಿ. ವಿಜಯಪುರಕ್ಕೆ ಹತ್ತು ದಿನಕ್ಕೊಮ್ಮೆ, ಹದಿನೈದು ದಿನಕ್ಕೊಮ್ಮೆ ನೀರು ಬರೋದನ್ನು ಕೂಡ ನಾವು ನೋಡಿದೀವಿ. ಕೇವಲ ಬೇಸಿಗೆಯಲ್ಲಿ ಏನು ಪೂರ್ತಿ ನೀವು ನೆಲವನ್ನ ನೋಡಿದ್ರೆ ಒಂದ್ ರೀತಿ ಆ ಗೋಲ್ಡಿಶ್ ಗೋಲ್ಡನ್ ಕಲರ್ ರೀತಿ ಒಣಗಿದಂತಹ ಒಂದು ಡ್ರೈ ಪ್ರದೇಶ, ಬೂಳೆ ಹೋಗ್ತಂತ ಅಂತ ಪ್ರದೇಶ. ಕಳೆದ ಹತ್ತು ಹದಿನೈದು ವರ್ಷದಿಂದ ಆಗಿರುವಂತಹ ಈ ನೀರಾವರಿ ಯೋಜನೆಗಳಿಗಿಂತ ಇವತ್ತು ಕೆರೆ ಕಟ್ಟೆ ಮತ್ತೆ ಅಂತರ್ಜಲ ಹೆಚ್ಚಾಗಿ ರೈತರು ತಮ್ಮ ಭೂಮಿಗಳಲ್ಲಿ ಸಾಕಷ್ಟು ತೋಟಗಾರಿಕಾ ಬೆಳೆಗಳನ್ನ, ಆಮೇಲೆ ವಾಣಿಜ್ಯ ಬೆಳೆಗಳನ್ನ ಬೆಳೆದು ಈ ಮೈಗ್ರೇಷನ್ ಅನ್ನ ನಿಂತು ಅವರ ಮಕ್ಕಳನ್ನ ಒಳ್ಳೆಯ ಶಿಕ್ಷಣ ಕೇಂದ್ರಗಳಿಗೆ ಕಳಿಸುವಂತ ಒಂದು ವ್ಯವಸ್ಥೆ ಆಗಿದೆ. ಅದಕ್ಕೆ ಮೂಲ ಕಾರಣೀಕರ್ತರು ಆದಂತವ್ರು ಅಂತಂದ್ರೆ ನಮ್ಮ ಜಿಲ್ಲೆಯ ಸಚಿವರಾದಂತಹ doctor M B Patil sir ಅವರು. ಅವರು ನೀರಾವರಿ ಸಚಿವರಾದಂತಹ ಕೈಗೊಂಡಂತಹ ಕಾರ್ಯಗಳು ಏನಿದೆ ಇವತ್ತು ಜಿಲ್ಲೆ ಅದರ ಫಲಪ್ರದವನ್ನ ಪಡಿತಾ ಇದೆ. ಸುಮಾರು ಪಾಯಿಂಟ್ ಒನ್ ಸೆವೆನ್ ಪರ್ಸೆಂಟ್ ಇದ್ದಂತಹ ಒಂದು ಫಾರೆಸ್ಟ್ ಕವರ್ ಇದ್ದಂತಹ ಒಂದು ಪ್ರದೇಶ ಇವತ್ತು ಎರಡು ಪರ್ಸೆಂಟ್ ಫಾರೆಸ್ಟ್ ಕವರ್ಗೆ ರೀಚ್ ಆಗಿದೆ. ಬಿಜಾಪುರ ಅಂತಂತಂದ್ರೆ ತಾವು ಗೂಗಲ್ ದಲ್ಲಿ ಬಿಜಾಪುರ ಅಂತ ಒತ್ತಿದ್ರೆ ಗೋಲ್ ಗುಂಬಜ್ ಬರ್ತಿತ್ತು. ಇನ್ಮೇಲೆ ಬಿಜಾಪುರ ಅಂತ ಒತ್ತಿದಾಗ ಗೋಲ್ ಗುಂಬಜ್ ಜೊತೆಗೆ ನ್ಯೂಯಾರ್ಕ್ ಟೈಮ್ಸ್ ರಿಪೋರ್ಟ್ ಕೂಡ ಬರುತ್ತೆ. ಆ ಸಾಧನೆ ಅಲ್ಲಿವರೆಗೂ ಮುಟ್ಟಿದೆ. ಸೊ ಆ ಹಿನ್ನೆಲೆಯಲ್ಲಿ ಈ ಸಾಕಷ್ಟು ಕಡೆ ಫಾರೆಸ್ಟ್ ಕವರ್ ಇದೆ ನಮ್ಮ ರಾಜ್ಯದಲ್ಲಿ. ಆದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಫಾರೆಸ್ಟ್ ಇದ್ದಲ್ಲಿ ಕನ್ಸರ್ವ್ ಮಾಡೋದ್ರ ಜೊತೆಗೆ ಅತಿ ಹೆಚ್ಚು ಇಂಪಾರ್ಟೆಂಟ್ ಇರೋದು ಎಲ್ಲಿ ಅಂತಂದ್ರೆ ಫಾರೆಸ್ಟ್ ಇರ್ಲಾರ್ದ ಕಡೆ ಫಾರೆಸ್ಟ್ ಬೆಳೆಸೋದೇನಿದೆ ಅಲ್ಲ, ಅದು ದೊಡ್ಡ ಚಾಲೆಂಜಿಂಗ್ ಇರುತ್ತೆ.
ಸೊ ಈ ಸೇಮ್ ನೀವು ಎಜುಕೇಶನ್ ದಲ್ಲಿ ಏನು ಎಷ್ಟು ಇಂಟೆಲಿಜೆಂಟ್ ಇರ್ತಾರೆ ಅವ್ರಿಗೆ ನೀವು ಕಲ್ಸೋಕ್ಕಿಂತ ಯಾರು ದಡ್ರಿದ್ದಾರೆ ಅವ್ರಿಗೆ ಕಲ್ಸೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ. ಅದೇ ರೀತಿ ಕೂಡ ಎಲ್ಲಿ ಫಾರೆಸ್ಟ್ ಇಲ್ಲ, ಆ ಫಾರೆಸ್ಟ್ ಬೆಳೆಸೋದಿಕ್ಕೆ ಅಲ್ಲಿ ಇರುವಂತ ಜನರಿಗೆ ಬೇಕಾಗುವಂತ ಮೂಲ ಸೌಕರ್ಯಗಳು ಯಾವುದೇ ಇಲಾಖೆ ಆಗ್ಲಿ, ಫಾರೆಸ್ಟ್ ಆಗ್ಲಿ ಅಥವಾ ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಲಿ, ಅಲ್ಲಿ ಮೂಲ ಇನ್ಫ್ರಾಸ್ಟ್ರಕ್ಚರ್ಸ್ಗಳು, ಮೂಲ ಫೆಸಿಲಿಟೀಸ್ಗಳು ಏನ್ ಬೇಕಾಗುತ್ತೆ ಅದು ಬಹಳ ಅವಶ್ಯಕತೆ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ಧ್ರುವ ಪಾಟೀಲ್ ಅವರು ತಮ್ಮ ಒಂದು ಹವ್ಯಾಸವನ್ನ ಒಂದು ಯೋಜನೆಯ ರೂಪದಲ್ಲಿ ಇವತ್ತು ಕೈಗಾರಿಕಾ ಆ, ಸಚಿವರ ಅಂಡರ್ದಲ್ಲಿ ಬರುವಂತ ಕೆ ಎಸ್ ಡಿ ಎಲ್ ನ ಸಿ ಎಸ್ ಆರ್ ಅಡಿಯಲ್ಲಿ ಈ ಕಾರ್ಯವನ್ನ ಅವರು ರೂಪುಗೊಳಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಮುಂಬರುವಂತ ದಿನಗಳಲ್ಲಿ ಆ, ಇನ್ನೂ ಹೆಚ್ಚಿನ ಕಾರ್ಯಗಳನ್ನ ಮಾಡ್ಲಿ ಅಂತ ಅವರಿಗೆ ಹಾರೈಸ್ತಾ ಈ ಕಾರ್ಯಕ್ರಮದಲ್ಲಿ ಇರುವಂತ ಎಲ್ಲ ಎಲ್ಲರಿಗೂ ಕೂಡ ನಮಸ್ಕಾರ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಆಕ್ಚುಲಿ ನಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ವಿಜಯಪುರ ಜಿಲ್ಲೆಯ ಒಂದು ಬರಗಾಲ ಪೀಡಿತ ಪ್ರದೇಶ ಇತ್ತು. ಇಲ್ಲಿ ಸಾಮಾನ್ಯವಾಗಿ ಟೆಂಪರೇಚರ್ ತುಂಬಾ ಜಾಸ್ತಿ ಇರುತ್ತದೆ, ಕುಡಿಯೋ ನೀರಿನ ಕೂಡ ಸಮಸ್ಯೆ ಇರ್ತಾ ಇದೆ.
ಎಂ ಬಿ ಬಿ ಒಂದು ಲೀಡ್ ತಂದ್ರೆ ಒಂದು ಬಾಟಮ್ ಲೀಡ್ ಹಾಕ್ತೀನಿ. ಒಂದು ಸ್ವಲ್ಪ ಲೇಟ್ ಆಗ್ಬೋದು ಇದು.
ಆದರೆ ವರ್ಷ ಎರಡು ಸಾವಿರ ಹದಿನಾರರಂದು ಈ ನಾಡಿನ ಮಗ ಪುತ್ರ ಶ್ರೀ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು ಜಲ ಸಂಪನ್ಮೂಲ ಮಂತ್ರಿಯಾದ ಒಂದು ವಿಷನ್ ನೋಡಿದರು.
ಬರ್ತೀನಿ, ಒಂದೇ ವೇಟ್ ಮಾಡಿ.
ಏನಂದ್ರೆ, ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಹೆಚ್ಚಿನ ಹೆಚ್ಚಿನ ಅರಣ್ಯೀಕರಣ ಮಾಡಬೇಕು, ನಮ್ಮ ಜಿಲ್ಲೆಯಲ್ಲಿ ಇರಿಗೇಷನ್ ವ್ಯವಸ್ಥೆ ಮಾಡಬೇಕು, ಸಮಾನವಾಗಿ ನಮ್ಮ ಜಿಲ್ಲೆಯ ಎಲ್ಲ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು, ಯಾವುದೇ ತೊಂದರೆ ಆಗಬಾರ್ದು. ಅಂತಹ ಉದ್ದೇಶದಿಂದ ಕೋಟಿ ವೃಕ್ಷ ಅಭಿಯಾನ್ ಈ ಕಾರ್ಯಕ್ರಮವನ್ನು ಎರಡು ಸಾವಿರ ಹದಿನಾರು ವರ್ಷದಂದು ಆವತ್ತೊಂದೇ ಸ್ಟಾರ್ಟ್ ಪ್ರಾರಂಭ ಮಾಡಿದರು.
ಕೊಡ್ರಿ ಕೊಡ್ರಿ, ಶೂಟ್ ಮಾಡ್ಕೊಂಡು ಮಾಡ್ತೀನಿ. ಏನ್ ಮಾಡ್ತೀರಿ?
ಸರ್ದು ಈ ಪ್ರಯತ್ನದಿಂದ ಸುಮಾರು ಟೂ ತೌಸಂಡ್ ಸಿಕ್ಸ್ಟೀನ್ ಇಲ್ಲಿವರೆಗೆ ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಸೆವೆಂಟೀನ್ ಥೌಸಂಡ್ ಹೆಕ್ಟೇರ್ಸ್ ಗಳಲ್ಲಿ ಅರಣ್ಯೀಕರಣ ಮಾಡಲಾಗಿದೆ.
ಬರಂಗಿಲ್ಲ ನೀವು ಮಾಡಕ್ ಮಾಡಕ್ ಬರಂಗಿಲ್ಲ ನಿಮಗ.
ಅದು ಕೂಡ ಹೆಮ್ಮೆದ ವಿಷಯ. ಈಗ ನೋಡಿ, ಈಗ ನಾವು ಎಲ್ಲರೂ ನೋಡ್ತಾ ಇದೀವಿ, ಲಾಸ್ಟ್ ಟೂ ಇಯರ್ಸ್ ಹಿಂದೆ ನಮ್ಮ ಜಿಲ್ಲೆಯಲ್ಲಿ ಟೆಂಪರೇಚರ್ ತುಂಬಾ ಅನುಕೂಲ ಆಗಿದೆ. ನಾವು ಸ್ಟ್ಯಾಟಿಸ್ಟಿಕ್ಸ್ ಕೂಡ ನೋಡಿದ್ದೀವಿ ಸರ್, ಲಾಸ್ಟ್ ಟೆನ್ ಇಯರ್ಸ್ ಹಿಂದೆ ನಮ್ಮ ಜಿಲ್ಲೆಯಲ್ಲಿ point zero six degree Celsius temperature ಕಡಿಮೆ ಆಗಿದೆ ಸರ್. ಇದು ಒಂದು ಸರಿ ಎಲ್ಲ ಇನಿಷಿಯೇಟಿವ್ ತಮ್ಮ ಪ್ರಯತ್ನದಿಂದ, ತಮ್ಮ ಮಾರ್ಗದರ್ಶನ, ತಮ್ಮ ವಿಷನ್ ಜೊತೆಗೆ ಆಬ್ವಿಯಸ್ಲಿ ಈ ಕೆಲಸ ಇಲ್ಲಿ ಸಹಕಾರ ಕೊಟ್ಟಿರುವ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಗಳು, ನಿಮ್ಮ ನಿಮ್ಮ ಪ್ರಯತ್ನ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ನಿಮ್ಮ ಪ್ರಯತ್ನ ಈಗ ನೋಡಿ, ನಾವೆಲ್ಲರೂ ಅರಣ್ಯ ಇಲಾಖೆ ವತಿಯಿಂದ ಮಾನ್ಯ ಮಾನ್ಯ ಸಾಂಸದ, ಮಾನ್ಯ ನಮ್ಮ ಸಚಿವರು ನಿಮ್ಮ ಕಾಂಟ್ರಿಬ್ಯೂಷನ್ಸ್, ನಿಮ್ಮ ಹಾರ್ಡ್ ವರ್ಕ್, ನಿಮ್ಮ ಪ್ರಯತ್ನ ಗುರುತಿಸಿ ಇದು ಅವರ ವತಿಯಿಂದ, ಸಿ ಎಸ್ ಆರ್ ವತಿಯಿಂದ ನಿಮ್ಮಕ್ಕಾಗಿ ಒಂದು ಒಳ್ಳೆ ಕೆಲಸ ಕೂಡ ಮಾಡ್ತಿದ್ರು. ಈಗ ನಾವು ನೇಚರ್ ಹಿಂದೆ, ನಾವು ನೇಚರ್ ಯಾರು? ನೇಚರ್ ನಮ್ಮ ತಾಯಿ, ನೇಚರ್ ನನ್ನ ತಾಯಿ. ತಾಯಿ ಅವರು ವಿದೌಟ್ ಎನಿ ಎಕ್ಸ್ಪೆಕ್ಟೇಷನ್ ನಮ್ಗೆ ಎಲ್ಲ ಸೌಲಭ್ಯಗಳು ಕೊಡುತ್ತಿರುತ್ತದೆ. ಉದಾಹರಣೆಗೆ ಒಂದು ಒಳ್ಳೆಯ ಗಾಳಿ, ಏರ್ ಇರ್ಲಿ, ವಾಟರ್ ಇರ್ಲಿ, ಎಲ್ಲ ಥಿಂಗ್ಸ್ ನಮ್ಗೆ ನಮ್ಮ ನೇಚರ್ ನಮ್ಗೆ ಕೊಡುತ್ತದೆ. ಅದೇ ರೀತಿ ಒಂದು ಜವಾಬ್ದಾರಿ, ಒಂದು ರೆಸ್ಪಾನ್ಸಿಬಲ್ ಸಿಟಿಜನ್ ಆಗಿ, ಒಂದು ರೆಸ್ಪಾನ್ಸಿಬಲ್ ನಾಗರಿಕ ಆದ ನೇಚರ್ನು ಸಂರಕ್ಷಣೆ ಮಾಡಬೇಕು ಅಂತಹ ಕೂಡ ಒಂದು ನಮ್ಮ ನಮ್ಮ ಎಲ್ಲರೂ ಕೂಡ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು ಹತ್ತು ವರ್ಷದಿಂದ ನಾವು ಎಲ್ಲರೂ ಒಂದು ಒಳ್ಳೆ ರೀತಿ ಅರಣ್ಯೀಕರಣ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಸಹಯೋಗ ತುಂಬಾ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಅದೇ ರೀತಿ ಇನ್ನು ನೆಕ್ಸ್ಟ್ ಮುಂದಿನ ವರ್ಷಗಳಲ್ಲಿ ಇದೇ ರೀತಿ ನಾವೆಲ್ಲರೂ ಒಂದು ಟೀಮ್ ಆಗಿ ಕೆಲಸ ಮಾಡೋಣ. ಮತ್ತೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಪ್ರಮಾಣ, ದೊಡ್ಡ ಪ್ರಮಾಣದಲ್ಲಿ ಪ್ಲಾಂಟೇಶನ್ ಮಾಡೋಣ. ಮತ್ತು ನಮ್ಮ ವಿಜಯಪುರ ಜಿಲ್ಲೆ ಈಗ ನೋಡಿ ಗ್ಲೋಬಲ್ ಮ್ಯಾಗಝಿನ್ ನ್ಯೂಯಾರ್ಕ್ times ಅಲ್ಲಿ ಗ್ಲೋಬಲ್ ಮಟ್ಟದಲ್ಲಿ ಬಂದಿದೆ. ಅದು ಕೂಡ ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಅದೇ ರೀತಿ ಎಲ್ಲ ಹಳ್ಳಿಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಹಳ್ಳಿಗಳಲ್ಲಿ ಕೂಡ ಒಂದು ಹಸಿರೀಕರಣ ಆಗ್ಬೇಕು, ಅರಣ್ಯೀಕರಣ ಆಗ್ಬೇಕು ಅಂತಹ ಉದ್ದೇಶದಿಂದ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳಿ ತಮ್ಮ ಎಲ್ಲರಿಗೂ ನಾನು ಶುಭಾಶಯ ಹೇಳ್ತಾ ನನ್ನ ಮಾತುಗಳನ್ನು ನಾನು ಮುಗಿಸುತ್ತೇನೆ. ಸೊ ತುಂಬಾ ತುಂಬಾ ಧನ್ಯವಾದಗಳು. Thank you.